ಜೈಲು ಅಂತೀರಾ ನೀವು, ಜೈಲಲ್ಲಿ ಎಷ್ಟು ಜನ ಒಳ್ಳೆಯವರಿದ್ದಾರೆ ಗೊತ್ತಾ?
ಹ್ಮ್ ಹ್ಮ್.
ನಾನು ನೋಡಿದೆ 5.5 ತಿಂಗಳು ನಾನು ಜೈಲಲ್ಲಿದ್ದೆ.
ಓ.
ನಾನೇನು ತಪ್ಪೇ ಮಾಡಿದೆ,
ಹ್ಮ್ ಹ್ಮ್ ಹ್ಮ್. ಯಾವ ಕಾರಣಕ್ಕೆ ನೀವು ಹೋಗ್ತೀರಾ?
ನಾನು ಏನು ತಪ್ಪೇ ಮಾಡಿಲ್ಲ, ಕಾರಣಗಳೇ ಇಲ್ಲ.
ಹ್ಮ್.
ಯಾರೋ ಮಾಡಿರೋ ತಪ್ಪಲ್ಲಿ ನಾನೊಬ್ಬ ಫ್ರೆಂಡ್ ಅನ್ನೋ ಕಾರಣಕ್ಕೆ ನನ್ನನ್ನು ಕರ್ಕೊಂಡೋದ್ರು.
ಜೈಲಿಗೆ ಹಾಕ್ತಾರೆ.
ಹಾಂ, ನಾನು ಹೇಳ್ತಾ ಇದ್ದೀನಿ ಸರ್, ಜಸ್ಟ್ ಫ್ರೆಂಡು ಸರ್, ನಾನು ಅವನ ಜೊತೆ ಓಡಾಡಿದ್ದೀನಿ, ಊಟ ಮಾಡಿದ್ದೀನಿ, ಅಷ್ಟಕ್ಕೆ ನಾನು
ಹ್ಮ್ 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 ಹ್ಮ್.
5.5 ತಿಂಗಳು ನಾನು ಜೈಲಲ್ಲಿ ಇರಬೇಕಾಯ್ತು. ಜೈಲಲ್ಲಿರುವಾಗ ಒಂದೊಂದು ತುತ್ತು ಅನ್ನನೂ ನನಗೆ ಅಮೃತದ ಥರ ಇತ್ತು ಸರ್. ನಾನು ಇವತ್ತೇನಾದರೂ ಸಾಧನೆ ಮಾಡಿದ್ದೀನಿ ಅಂದರೆ ನನಗೆ ಅದಾಗಿದ್ದು ನಂಗೆ ತುಂಬ ಅನುಕೂಲ ಆಯಿತು.
ಹ್ಮ್ ಹ್ಮ್
ಅವತ್ತು ನೋಡಿದೆ ಸರ್, ಅಣ್ಣ ಯಾರು, ಬಂಧು ಯಾರು, ಬಳಗ ಯಾರು, ಸ್ನೇಹಿತರು ಯಾರು, ಬಾಸ್ ಅಂತಿದ್ದವರಲ್ಲಿ, ಗುರು ಅಂತಿದ್ದವರಲ್ಲಿ.
ಹ್ಮ್ ಹ್ಮ್
ನಾನು ಯಾರಾದರೂ ಕೇಳಿದ್ರೆ ಕಾರ್ಕಿನೇ ಕೊಟ್ಬಿಡ್ತಾ ಇದ್ದೆ. ಏ ಹೋಗೋ, ಎಲ್ಲೋಗ್ಬೇಕು ನೀವು, ನಿಮ್ಮ ಅಮ್ಮಗೆ ಹುಷಾರಿಲ್ವಾ, ತೊಗೊಂಡೋಗು, ಊರಿಗೆ ಹೋಗ್ಬತ್ತೀಯಾ, ತೊಗೊಂಡೋಗೋದು.
ಹ್ಮ್ ಹ್ಮ್ ಹ್ಮ್
5.5 ತಿಂಗಳು ನನ್ನ ಜೀವನ ಫಸ್ಟು ಹೋದಾಗ ಆ ಅನ್ನನೂ ತಿನ್ನೋಕ್ಕಾಗಲ್ಲ ಸರ್, ನಮಗೆಲ್ಲ ಅದ್ರ ಅನುಭವಗಳಿಲ್ಲ. ಆ ಅನ್ನ ಕೂಡ ಒಂದೊಂದು ಟೈಮ್ ತಿನ್ನೋಕೆ ತುಂಬ ಬೇಜಾರಾಗ್ತಿತ್ತು, ತುಂಬ ಸ್ಮೆಲ್ ಥರ ಅದು. ಅನ್ನ ಅಂದರೆ ನನಗೆ ದೇವ್ರ ಥರ, ಆದರೆ ಆ ಅನ್ನ ನಂಗೆ ತಿನ್ನೋಕ್ಕಾಗ್ತಿರ್ಲಿಲ್ಲ, ನನಗೆ ಆಗ್ತಾ ಇರಲಿಲ್ಲ, ತುಂಬ ಕಷ್ಟ ಆಗೋದು.
ಹ್ಮ್ ಹ್ಮ್. ಹೌದು.
ತಿಂತಾ ಇದ್ದೆ. ಬಟ್ ಯಾರೋ ಪುಣ್ಯಾತ್ಮರು, ಅವ್ರು ಇವತ್ತು ಸಮಾಜದಲ್ಲಿ ಕೆಟ್ಟವರಾಗಿದ್ರು ಕೂಡ ನನ್ನ ಜೀವನದಲ್ಲಿ ಅವ್ರು ತುಂಬ ಒಳ್ಳೆಯವರು. ನಾನು ಇದ್ದಂಥ ಪ್ರತಿದಿನನೂ ಅನ್ನ ಹಾಕಿದ್ರು ಅವ್ರು ನನಗೆ. ಅವ್ರ ಹೆಸ್ರನ್ನ ಇಲ್ಲಿ ಹೇಳ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಪ್ರತಿದಿನ ಅನ್ನ ಹಾಕಿದ್ರು ಅವರು. ಒಂದು ಅನ್ನದ ಆಶೀರ್ವಾದನೋ ಏನೋ, 5.5 ತಿಂಗಳಾದಮೇಲೆ ನನಗೆ ಬಿಡುಗಡೆ ಭಾಗ್ಯ.
ಹ್ಮ್ ಹ್ಮ್ ಹ್ಮ್.
ಬಿಡುಗಡೆ ಅಂತ ಹೇಳಿದ್ರೆ ಯಾವ ಥರ ಅಂತ ಹೇಳಿದ್ರೆ, ನನ್ನ ಒಂದು ಮೈಂಡಲ್ಲಿತ್ತು ಬಿಡುಗಡೆ ಆಗೋ ದಿನ ನನ್ನ ಫ್ರೆಂಡ್ಸು, ನನ್ನ ನಂಬಿರೋರು, ನನ್ನ ಬಂಧು ಬಳಗ ಎಲ್ಲ ಬಂದಿರ್ತಾರೆ, ನನಗೋಸ್ಕರ ಕಾಯ್ತಿರ್ತಾರೆ ಅಂತ ಅಂದ್ಕೊಂಡಿದ್ದೆ ನಾನು ಅವತ್ತು.
ಎಲ್ಲರೂ ಬರ್ತಾರೆ. ಹಾಂ ಹಾಂ.
ಸೀರಿಯಸ್ ಆಗಿ ನಾನು ಎಷ್ಟೋ ದಿನ, ಒಂದು ತಿಂಗ್ಳುಗಟ್ಟಲೆ ಕಾಯ್ದಿದ್ದೀನಿ, ಇಷ್ಟು ಜನ ಬರ್ಬೋದು ನನ್ನ ನೋಡೋದಕ್ಕೆ ಅಥವಾ ನಾನು ಕರ್ಕೊಂಡು ಹೋಗೋದಕ್ಕೆ ಅಂತ. ಎಲ್ಲ ನೋಡಿದ್ರೆ ಯಾರೂ ಇಲ್ಲ.
ಹ್ಮ್ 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 ಹ್ಮ್.
ಆದರೆ ಒಂದು ನೀವು ನಂಬಲ್ಲ, ಇದು ಸಿನಿಮಾ ಸ್ಟೋರಿ ಅಂದ್ಕೊಂಡ್ರೂ ಪರವಾಗಿಲ್ಲ, ಡಿಸೈಡ್ ಮಾಡಿದೆ ಒಳಗಡೆ, ಲೈಫಲ್ಲಿ ಏನಾದರೂ ಆಗೋಂಗಿದ್ರೆ ಮಾತ್ರ ಇದರಿಂದ ಹೊರಗಡೆ ಹೋಗಿ ಬದುಕಬೇಕು, ಇಲ್ಲಾಂದರೆ ಬದುಕಬಾರ್ದು.
ಹಾಂ ಹಾಂ. ಕರೆಕ್ಟ್.
ಇಲ್ಲಾಂದರೆ ನನಗೆ ಬದುಕೋಕೆ ಅರ್ಹತೆನೇ ಇಲ್ಲ, ನಾನು ಬದುಕಿರೋಕ್ಕೆ ನಾಲಾಯಕ್. ನಾನು ಜೈಲಿಂದ ಆಚೆ ಬರುವಾಗ ನಾನು ವಿಘ್ನೇಶ್ವರನ ಪ್ರಾರ್ಥನೆ ಮಾಡಿ, ನಾನು ಪ್ರೀತಿಸೋ ದೇವರು ಶನೇಶ್ವರನ ಪ್ರಾರ್ಥನೆ ಮಾಡಿ, ಭೂಮಿಗೆ ಕೈ ಇಟ್ಟು ನಾನೇನಾದರೂ ಸಾಧನೆ ಮಾಡೋಂಗಿದ್ರೆ ಮಾತ್ರ ಇಲ್ಲಿಂದ ಮನೆಯವ್ರಿಗೂ ಹೋಗಬೇಕು, ಇಲ್ಲಾಂದರೆ ಮಾರ್ಗ ಮಧ್ಯದಲ್ಲೇ ನನಗೇನಾದರೂ ಆಗಬೇಕು.
ಹಾಂ
ಇದು ನನ್ನ ಪ್ರಾರ್ಥನೆ ಆಗಿತ್ತು. ಹೊರಗಡೆ ಬಂದರೆ ಯಾರಿಲ್ಲ ಸರ್, ನಾನು ಒಬ್ಬನೇ ಇದ್ದೆ.
ಹಾಂ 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 ಹಾಂ.
ಪ್ರಪಂಚ ಸುತ್ತಲೂ ನೋಡ್ತೀನಿ, ಯಾರಿಲ್ಲ, ಸೀರಿಯಸ್ ಆಗಿ ಯಾರೂ ಇಲ್ಲ.
ಓಕೆ. ಯಾರೂ ಇಲ್ಲ.
ಸೆಂಟ್ರಲ್ ಜೈಲಿಂದ ಸುಮಾರು ಹೊಸ ರೋಡು, ಮೇನ್ ರೋಡ್ ಅಂದರೆ ಕಮ್ಮಿ ಅಂದ್ರೂ ಒಂದು 4-5 ಕಿಲೋಮೀಟ್ರ್ ಆಗ್ಬೋದು. ಅಲ್ಲಿವರೆಗೂ ನಾನು ಯಾವ ಕ್ಯಾಬು ಮಾಡ್ಕೊಂಡಿಲ್ಲ, ಯಾವ ಆಟೋನೂ ಹತ್ತಿಲ್ಲ, ನಡ್ಕೊಂಡೇ ಬಂದೆ, ಯೋಚನೆ ಮಾಡ್ಕೊಂಡೇ ಬಂದೆ.
ಓಕೆ.
ಏನು ಮಾಡ್ಬೇಕು ನಾನು ಲೈಫಲ್ಲಿ, ಏನು ನಂದು ಗುರಿ, ನಾನು ಹೆಂಗೆ ಬದುಕಬೇಕು ಸಮಾಜದಲ್ಲಿ, ನನಗೆ ಕೆಲಸ ಇಲ್ಲ, ನಾನು ಇಷ್ಟು ಕೆಟ್ಟದು ನಾನು ಹೊತ್ಕೊಂಡಿದ್ದೀನಿ, ಇವಾಗ ನಾನು ಮಾಡಿದಿರೋ ತಪ್ಪಿಗೆ ಶಿಕ್ಷೆನೂ ಅನುಭವಿಸಿದ್ದೀನಿ.
ಹ್ಮ್ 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 ಹ್ಮ್.
ಆದರೆ ಮನೆಗೆ ಬಂದಾಗ ಒಂದೇ ಒಂದು ರಿಯಲೈಸ್ ಆಯಿತು ಸರ್, ನಮ್ಮ ತಂದೆ ತಾಯಿನ ನಾವೆಷ್ಟು ವಿರೋಧ ಮಾಡ್ತಾಯಿದ್ವಿ, ಏನೋ ಒಂಥರ ನೆಗ್ಲೆಕ್ಟಾಗಿ ನೋಡ್ತಾಯಿದ್ವಿ. ನಾವು ಮನೆಗೆ ಬಂದ ತಕ್ಷಣ ನನ್ನನ್ನು ಸ್ವಾಗತ ಮಾಡೋಕ್ಕೆ, ನನಗೆ ಆರತಿ ಮಾಡೋದಕ್ಕೆ ಕಾಯ್ತಾ ಇದ್ದಿದ್ದು ನನ್ನ ಫ್ಯಾಮಿಲಿ ಮಾತ್ರ.
ಹ್ಞೂ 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 ಹ್ಞೂ. ಮದುವೆ ಆಗಿತ್ತಾ ಆ ಸಮಯದಲ್ಲಿ?
ಹಾಂ, ಅವಾಗ ನಮ್ಮಪ್ಪ, ನಮ್ಮಮ್ಮ, ನಮ್ಮ ಮನೆಯವರು ತುಂಬ ಪ್ರೀತಿಯಿಂದ ಕರ್ಕೊಂಡ್ರು.
ಹಾಂ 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 ಹಾಂ.
ಅಲ್ಲೇ ಬಟ್ಟೆ ಎಲ್ಲ ತೆಗ್ಸಿದ್ರು. ಇನ್ಮೇಲೆ ನೀನು ಒಳ್ಳೆ ಮನುಷ್ಯ ಆಗಬೇಕು, ಹಂಗೆ ಹಿಂಗೆ ಅಂತೆಲ್ಲ.
ಹ್ಞೂ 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 ಹ್ಞೂ.
ಏನು ಒಳ್ಳೆ ಮನುಷ್ಯ ಆಗೋದು ಗೊತ್ತಿಲ್ಲ.
ಆ ಸಮಯದಲ್ಲೂ ಕೂಡ ಯಾರು ಫ್ಯಾಮಿಲಿಯವರು ಬಂದಿಲ್ಲ, ಬೇರೆ ಯಾರು ಬಂದಿಲ್ಲ, ಕುಟುಂಬಸ್ಥರು ಬಂಧು, ಫ್ರೆಂಡ್ಸು ಬಂದಿಲ್ಲ.
ಯಾರು ಬಂದಿಲ್ಲ, ಯಾರು ಯಾರು ಬಂದಿಲ್ಲ, ಯಾರು ಬಂದಿಲ್ಲ, ಯಾರು ಬಂದಿಲ್ಲ, ಯಾರು ಬಂದಿಲ್ಲ, ಯಾರು ಬಂದಿಲ್ಲ. ನಾನು ಅವತ್ತು ಏನು ತಪ್ಪೇ ಮಾಡಿಲ್ಲ. ನಾನು ಎಷ್ಟು ಬೇಡ್ಕೊತಾ ಇದ್ದೀನಿ, ನಾನು ತಪ್ಪೇ ಮಾಡಿಲ್ಲ ಸರ್, ನಾನು ಏನೂ ಮಾಡಿಲ್ಲ ಸರ್, ಪ್ಲೀಸ್ ಸರ್ ಕೇಳಿ ಸರ್. ನಾನು ಕೇಳೋಕೆ ರೆಡಿ ಇಲ್ಲ. ನಮ್ಮ ಕಾನೂನು ವ್ಯವಸ್ಥೆ ಹೆಂಗಿದೆ ಅಂದರೆ, ಯಾವೊಂದು ದುಡ್ಡಿರುತ್ತೋ ಅವ್ನ ಬೂಟ್ನ ಕೂಡ ನೆಕ್ತಾರೆ.
ಹೌದು.
ನಮ್ಮ ಹತ್ರ ಏನೂ ಇಲ್ಲ. ಒಬ್ಬ ಅಮಾಯಕ ಇಷ್ಟೆಲ್ಲ ಬೇಡ್ಕೋತಾವನೆ ಅಂದರೆ ಅವ್ನು ಏನು ತಪ್ಪೇ ಮಾಡಿಲ್ಲ ಅಂದರೆ ಅಂಥವನ್ನ ಏನಕ್ಕೆ ಶಿಕ್ಷಿಸ್ಬೇಕು?